ಮಜಾ ಏನು ಅಂದರೆ, ಇಷ್ಟೋ ತನಕ ರೆಕಾರ್ಡ್ ಮಾಡಿದೆ, ವೀಡಿಯೋನೇ ರೆಕಾರ್ಡ್ ಮಾಡಿಲ್ಲ ನಾನು. ನನ್ನ ಮುಂದೆ ಇದೆ ಸ್ಯಾಮ್ಸಂಗ್ ಟ್ಯಾಬ್ FE. ದಪ್ಪ ಈ ಥರ ದಪ್ಪ ಆಗ್ತಾ ಹೋಗುತ್ತೆ, ಸಖತ್ತಾಗಿದೆ ಒಂಥರ, ತುಂಬ ಚೆನ್ನಾಗಿದೆ. ಇವತ್ತು ನನ್ನ ಹತ್ರ ಇದೆ ಸ್ಯಾಮ್ಸಂಗ್ ಟ್ಯಾಬ್ S9 FE. ಇದನ್ನು ನಾನು ಇವತ್ತು ಪರ್ಚೇಸ್ ಮಾಡಿದೆ. ನಿಮ್ಗೆ ಅವಾಗ ಹೇಳ್ದಂಗೆ ನನ್ನ ಹತ್ರ ಮೊದಲು ಐಪ್ಯಾಡ್ ಇತ್ತು. ಅದನ್ನು 2018ರಲ್ಲಿ ನಾನು ಪರ್ಚೇಸ್ ಮಾಡಿದ್ದೆ, ಅದು ನಾನು ಕ್ಯಾನಡಾದಲ್ಲಿದ್ದಾಗ. ಸೊ ಅದಾದಮೇಲೆ ಯಾವುದೇ ರೀತಿಯ ಟ್ಯಾಬ್ಸ್ನ ನಾನು ಪರ್ಚೇಸ್ ಮಾಡಿರಲಿಲ್ಲ. ಸೊ ಇವತ್ತು ನಾನು ಪರ್ಚೇಸ್ ಮಾಡಿ ನಿಮ್ಮ ಮುಂದೆ ಅನ್ಬಾಕ್ಸಿಂಗ್ ಬಂದಿದ್ದೀನಿ. ನಾನು Vinod Krishnamurthy, welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ಈ ಚಾನಲ್ಗೆ ಹೊಸಬರಾಗಿದ್ದರೆ ಇವತ್ತೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದು ಮಾತ್ರ ಮರೆಯಲೇಬೇಡಿ. ಜೊತೆಗೆ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೆಯಲೇಬೇಡಿ. ಸೊ ಇಲ್ಲಿದೆ the product, ಇಲ್ಲಿದೆ ಸಖತ್ತಾಗಿರೋ ಪ್ರಾಡಕ್ಟು. ಸೊ ಇದನ್ನು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಕಟ್ ಮಾಡೋದಕ್ಕೆ ಒಂದು ಕವರು. ಈ ಆ್ಯಕ್ಚುಲಿ ಕವರ್ ಚೆನ್ನಾಗಿದೆ. ಈ ನೀಟಾಗಿ ಸ್ಟಾರ್ಟಿಂಗೇ ಬಿಡ್ಬೋದು. ಓಕೆ, ಕವರ್ನ ಕಟ್ ಮಾಡಿ ಬಿಸಾಕಾಯಿತು. ಸೊ ಡೈರೆಕ್ಟ್ ಸ್ಯಾಮ್ಸಂಗ್ ವೆಬ್ಸೈಟಿಂದ ನಾನು ಪರ್ಚೇಸ್ ಮಾಡಿದ್ದು. ಸೊ ಹೀಗಿದೆ ಪ್ರಾಡಕ್ಟು. ಇದನ್ನು ಸ್ಟಿಕ್ಕರ್ ತೆಗಿಯೋಕ್ಕೆ ಒಂದು ಚಾಕು ಬೇಕಲ್ವಾ, ಅದಕ್ಕೋಸ್ಕರ ಒಂದು ಚಾಕು ಇಟ್ಕೊಂಡಿದ್ದೀನಿ. ಕಸಾಕ್ ಕಸಾಕ್ ಕಸಕ್ ಕಸಕ್ ಕಸಕ್. ಓಹೋ, ಏನು ಗುರು ಈ ಲೆವೆಲ್ ಪ್ಯಾಕಿಂಗ್ ಮಾಡಿಬಿಟ್ಟವನಿ. ಓಹೋ ಹೋ ಹೋ, ಸರಿಯಾಗಿ ಪ್ಯಾಕಿಂಗ್ ಮಾಡಿಬಿಟ್ಟು ಬಿಸಾಕ್ಬಿಟ್ಟವಂತಾಗೆ. ಇದನ್ನೆಲ್ಲ ಇವಾಗ ಕುಯ್ದು ಬಿಸಾಕ್ಬಿಡೋಣ. ಆ್ಯಕ್ಚುಲಿ ಇದನ್ನೆಲ್ಲ ಮೊದಲೇ ಅನ್ಬಾಕ್ಸಿಂಗ್ ಮಾಡಿಬಿಡಬೇಕಿತ್ತು. ಕತ್ರಿಲಿ ಕಟ್ ಮಾಡಿಸ್ಬಿಡೋಣ, ಎಲ್ಲ ಅವಶ್ಯಕತೆ ಇಲ್ಲ. ಏನು ಇವೆಲ್ಲ ಯೂಸ್ ಆಗಲ್ಲ ಕವರ್ಗಳೆಲ್ಲ. ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅಂತ ಇಷ್ಟೆಲ್ಲ ಸಾಹಸ ಆಗೋಯ್ತು ನೋಡಿ. ಓಕೆ, ಈಗ ನನ್ನ ಮುಂದೆ ಇದೆ ಸ್ಯಾಮ್ಸಂಗ್ ಟ್ಯಾಬ್ FE. So ಇದು ಬೆಲೆ ಬಂದು 44,999 ಅಂತ ಹಾಕಿದ್ದಾನೆ. ವೆಬ್ಸೈಟಲ್ಲಿ 34,999 ರೂಪಾಯಿ ಇದೆ. ಸೊ ನನಗೆ ಆಫರು HDFC ಬ್ಯಾಂಕಲ್ಲಿ ಅರೌಂಡ್ 4,000 ರುಪೀಸ್ ಆಫ್ ಸಿಕ್ತು. ಇದನ್ನು ಬುಕ್ ಮಾಡಿದ್ದು ನನ್ನ ಅಕ್ಕ. ಸೊ ಅವಳಿಗೆ thanks ಹೇಳಬೇಕು. ಈಗ ಇದನ್ನು ಅನ್ಬಾಕ್ಸ್ ಮಾಡೋಣ. ನೋಡಿ ಇಲ್ಲಿ ಹೊಸ ಹೊಸ ಝೀ ಟಪಕ್ ಎರಡೆರಡು ಕಡೆ ಹಾಕೋನೆ. ಝೀ ಟಪಕ್. ಇದು ಯಾಕೋ ಕರೆಕ್ಟಾಗಿ ಓಪನ್ ಆಗಿಲ್ಲ. ಫುಲ್ಲು ಶೆಕೆ ಹಂಗೆ ಇಳೀತಾ ಇದೆ. ಹಬ್ಬ, ಹೊಸ್ಕೊಳ್ಳೋಕ್ಕೂ ಏನೂ ಇಲ್ಲ ನೋಡಿ. ಇಷ್ಟೆಲ್ಲ ನಾವು ಕಷ್ಟಪಡಬೇಕು ನಿಮಗೂ ವಿಡಿಯೋ ಮಾಡೋಕ್ಕಿಂತ ಮುಂಚೆ. ಸೊ ಬನ್ನಿ ಓಪನ್ ಮಾಡೋಣ. ಓಪನ್ ಮಾಡ್ತಾಯಿದ್ದೀನಿ. ವಾವ್. ಸೊ ಇದರಲ್ಲಿ ಈ ಥರ ಇದೆ ಸ್ಯಾಮ್ಸಂಗ್ ಟ್ಯಾಬ್ FE. ಇದನ್ನು ಎತ್ಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ. ಅದಾದಮೇಲೆ ಇದರೊಳಗಡೆ ಪೆನ್ ಕೊಟ್ಟಿದ್ದಾರೆ. C to C charging cable ಇದೆ. ಓಪನಿಂಗ್ ಪಿನ್ ಇದೆ, ಓಪ್ನರು, ಸ್ಟೈಲಸ್ ಪೆನ್ ಇದೆ. ಸೊ ಇದನ್ನು ಸ್ಟೈಲಸ್ ಪೆನ್ನ ಇಲ್ಲಿ ಇಟ್ಕೊಂಡು ಚಾರ್ಜಿಂಗ್ನೆಲ್ಲ ಎತ್ತಿಟ್ಬಿಟ್ಟು ಈ ಬಾಕ್ಸ್ನ ಸೈಡ್ಗೆ ಇಟ್ಬಿಡೋಣ. ಸೊ ಸ್ಯಾಮ್ಸಂಗ್ ಟ್ಯಾಬ್ FE ಬಂದು 6 GB RAM ಮತ್ತು 128 GB storage capacity ಇರೋ ಈ ಟ್ಯಾಬ್ 10.9 ಇಂಚಸ್ನಲ್ಲಿ ಬಂದಿದೆ. ಸೊ ಇದನ್ನು ನಾನೀಗ ಓಪನ್ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಇದೆ ಸ್ಯಾಮ್ಸಂಗ್ ಟ್ಯಾಬ್, ನೀವು ನೋಡ್ಬೋದು. ನಾನು ಲ್ಯಾವೆಂಡರ್ ಕಲರ್ ಬುಕ್ ಮಾಡಿದ್ದೆ. ಏನು ಕ್ಯೂಟ್ ಡಿಸೈನ್ ಆಗಿದೆ ಇದು. Okay, nice. ಹಿಡ್ಕೊಳ್ಳೋಕ್ಕೂ ಒಂದು ಕೈ, ನನ್ನ ಕೈ ಫುಲ್ ಹಿಂಗೆ ಇಟ್ಕೋಬೋದು ನೋಡಿ, ಹಿಂಗೆ ಹಿಂಗೆ ಕರೆಕ್ಟಾಗಿ ನಾನು ಇಟ್ಕೋಬೋದು. ಇದು ತುಂಬ ಲೈಟ್ ವೇಟ್ ಇದೆ ಮತ್ತು 10.4 inches TFT screen ಇದೆ ಇದರಲ್ಲಿ. ಆ್ಯಂಡ್ ಕಲರ್ ರೆಪ್ಯುಟೇಷನ್ ಮಾತ್ರ ಸೂಪರಾಗಿ ಬರುತ್ತೆ. ಇಲ್ಲಿ ಆಡಿಯೋಗೆ ಸ್ಪೀಕರ್ಗೆ ಒಂದು ಸೈಡ್ ಕೊಟ್ಟಿದೆ ಮತ್ತು ಇಲ್ಲಿ ಟ್ರೇ ಕೊಟ್ಟಿದ್ದಾನೆ, ಇಲ್ಲಿ ಟ್ರೇ ಕೊಟ್ಟಿದ್ದಾನೆ. ಸೊ ಪರ್ಫಾರ್ಮೆನ್ಸ್ ಅಂತ ಬಂದರೆ ಮಲ್ಟಿ ಟಾಸ್ಕಿಂಗ್ಗೆ ಇದು ಗೇಮಿಂಗಿಗೆ ಯಾವುದೇ ರೀತಿ ಅಡಚಣೆ ಉಂಟಾಗಲ್ಲ. ತುಂಬ ಚೆನ್ನಾಗಿ ಗೇಮಿಂಗೆಲ್ಲ ನಾವು ಆಡ್ಬೋದು. ಸ್ಯಾಮ್ಸಂಗ್ ಟ್ಯಾಬಲ್ಲಿ ನಾಕ್ಸ್ ಸೆಕ್ಯೂರಿಟಿ ಇದೆ. ನಾಕ್ಸ್ ಸೆಕ್ಯೂರಿಟಿ ಇರೋದ್ರಿಂದ ನಿಮ್ಮ ಡೇಟಾ ತುಂಬ ಸೆಕ್ಯೂರ್ ಆಗಿರುತ್ತೆ. ಬ್ಯಾಟ್ರಿಲಿ 7040 mAh battery ಇದೆ ಮತ್ತು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ನಮ್ಮ ಯೂಸೇಜ್ ತಕ್ಕನಾಗೆ ಇದು ಇರುತ್ತೆ. ಸೊ ಇದರಲ್ಲಿ Samsung One user interface 3.1 ಮತ್ತು ಆ್ಯಂಡ್ರಾಯ್ಡ್ 11 ವರ್ಷನ್ ಇದರಲ್ಲಿ ಸಾಫ್ಟ್ವೇರ್ ರನ್ ಆಗ್ತಾ ಇದೆ.
ಅದಾದಮೇಲೆ ನಿಮಗೆ ಅಪ್ಡೇಟ್ ಸಿಗುತ್ತೆ ಅಂತ ಹೇಳಿದ್ದಾರೆ ವೆಬ್ಸೈಟಲ್ಲಿ. ಸೊ ಇವಾಗ ಇದನ್ನು ಆನ್ ಮಾಡೋಣ ಬನ್ನಿ. ಸೊ ಆನ್ ಮಾಡ್ತಾಯಿದ್ದೀನಿ. Galaxy Tab secured by Knox ಅಂತ ಇಲ್ಲೇ ಬ್ರ್ಯಾಂಡಿಂಗ್ ಬಂದಿದೆ. ಇದರಲ್ಲಿ ಸ್ಪೆಷಲ್ ಫೀಚರ್ಸ್ ಏನು ಅಂತಂದರೆ ನಿಮಗೆ ಪೆನ್, ಎಸ್ ಪೆನ್ನ ಅವರೇ ಕೊಟ್ಟಿದ್ದಾರೆ. ಇದನ್ನೆಲ್ಲ ಸೆಟಪ್ ಎಲ್ಲ ಮಾಡ್ತೀನಿ. ಸೆಟಪ್ ಎಲ್ಲ ಮಾಡಾದಮೇಲೆ ಹೇಗೆ ಏನು ಅಂತ ನಾನೆಲ್ಲ ತಿಳಿಸ್ತೀನಿ. ಸೊ ನೀವು ನೋಡ್ಬೋದು, ಇದು ಮತ್ತು ಇದು ಮ್ಯಾಗ್ನೆಟಿಕ್ಕು. ಈ ಜಾಗದಲ್ಲಿ ನೀವು ಇಟ್ಟರೆ ಇದು ಮ್ಯಾಗ್ನೆಟಿಕಾಗಿ ಕಚ್ಕೊಳ್ಳುತ್ತೆ. ಸೊ I think ಇಲ್ಲಿ ಕಚ್ಕೊಡುತ್ತಾ, ಇಲ್ಲಿ ಸೈಡಲ್ಲಿ ಕಚ್ಕೊಡುತ್ತೆ, ಮೇಲ್ ಕಚ್ಕೊಡಲ್ಲ. ಇಲ್ಲಿ ಮ್ಯಾಗ್ನೆಟಿಕ್ ನೋಡಿ. ಸೊ ಮ್ಯಾಗ್ನೆಟಿಕ್ಕಿಂದ ಕೂಡಿದೆ. ಇದರಲ್ಲಿ 8 MP front camera ಇದೆ ಮತ್ತು 5 MP rear camera ಇದೆ. ನಿಮ್ಮ ವಿಡಿಯೋ ಕಾಲ್ಸ್ಗಳಿಗಾಗಲಿ, ಅಕಸ್ಮಾತು ನೀವು ಯಾವುದೇ ಕಂಪ್ನಿ ಜೊತೆ ಕಾಲ್ಸನ್ನು ಇವು ಕನೆಕ್ಟ್ ಮಾಡಿಕೊಂಡು ಮಾಡಬೇಕಂದ್ರೆ ಇದು ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಇದೊಂಥರ ಹ್ಯಾಂಡಿ ಆಗಿದೆ, ತುಂಬ ಚೆನ್ನಾಗಿದೆ, ಹ್ಯಾಂಡಿ ಆಗಿದೆ. ನಿಮಗೆ ಕಲರ್ ಕಾಂಬಿನೇಷನ್ಸ್ ಎಲ್ಲ ನೋಡ್ಬೋದು, ಒಂಥರ ಚೆನ್ನಾಗಿದೆ. ಸೊ ಇದನ್ನೆಲ್ಲ ಸೆಟಪ್ ಮಾಡ್ತೀನಿ. ಸೆಟಪ್ ಆದಮೇಲೆ ಹೇಗೆ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಸೊ ಸೆಟಪ್ ಎಲ್ಲ ಮುಗೀತು. ಸೆಟಪ್ ಎಲ್ಲ ಮುಗಿಸಿ ಬಂದಮೇಲೆ ಇದು ಹಿಂಗೆ ಕಾಣ್ತಾ ಇದೆ, ನೀವು ನೋಡ್ಬೋದು. ಇದೆಷ್ಟು ಆ್ಯಕ್ಚುಲಿ ಇದು ಸಖತ್ ಸ್ಮೂತ್ ಇದೆ. ಈಗ ಪೆನ್ನೆಲ್ಲ ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ಓ, ಸೂಪರಾಗಿ ಬರೆಯುತ್ತೆ, ಸಖತ್ತಾಗಿದೆ. ನಾವು ಸೈಜಸ್ ಎಲ್ಲ ಬಿಗ್ ಮಾಡ್ಕೋಬೋದು, ಎಷ್ಟು ಬೇಕಾದ್ರೂ ಮಾಡ್ಕೋಬೋದು. ನೋಡಿ, ಹಿಂಗೆ ಸಣ್ಣಾಗಿ ಹಿಂಗೆ ದಪ್ಪ, ಈ ಥರ ದಪ್ಪ ಆಗ್ತಾ ಹೋಗುತ್ತೆ. ಸಖತ್ತಾಗಿದೆ ಒಂಥರ, ತುಂಬ ಚೆನ್ನಾಗಿದೆ. ಟೈಪ್ ಮಾಡಿದ್ರೆ ಸೊ
മറക മറിഞ്ഞ് കിടക മറിഞ്ഞ് കീഞ്ഞു പാഞ്ഞ് ലോകം മാറി വേലി ചാടി വളപ്പ് മാറി
ನನ್ನ ಗಾಡಿ ತೊಗೊಂಡಿದ್ದ ವಿಡಿಯೋ, ಫಸ್ಟ್ ವಿಡಿಯೋ ಇದು. ಸೊ ಅದು ಬಂತು. ಈಗ ನೋಡಿ, ನಾನಿಲ್ಲೊಂದು ಟ್ಯಾಬ್ ಇಟ್ಕೊಂಡಿದ್ದೀನಿ ಆಯಿತಾ. ಸ್ಕ್ರಿಪ್ಟ್ ಎಲ್ಲ ಬರ್ಕೊಂಡಿರ್ತೀನಿ, ಅದನ್ನು ಓದೋಕ್ಕೆ ಒಂದು ಟ್ಯಾಬ್ ಇಟ್ಕೊಂಡಿದ್ದೀನಿ. ಅದೊಂದು ಐಪ್ಯಾಡ್, ಹಳೆ ಐಪ್ಯಾಡ್ ಅಂತ ಹೇಳೋದನ್ನ ಅದು ಆ್ಯಕ್ಚುಲಿ ಫೋಟೋ ತೆಗೆದ್ರೆ ಗ್ಯಾಲರಿಗೆ ಹೋದರೆ ಇದೆಲ್ಲ ಒಂದು ಸ್ವಲ್ಪ ಒಂದಷ್ಟು ದಿನ ಬೇಕು. ಈಗ ನಂದು ಎಷ್ಟೊಂದು ದಿನ ಆಗೋಗಿತ್ತು ಸ್ಯಾಮ್ಸಂಗ್ ಎಲ್ಲ ಯೂಸ್ ಮಾಡಿ. ಅಗ್ರಿ ಇನ್ನು ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಒಂದೊಂದಾಗಿ. Not bad. See, 5 megapixel camera ಅಂತೆ ನೋಡಿ. Okay, not bad. ಒಂದು ಸೆಲ್ಫಿ ತೊಗೊಳ್ಳೋಣ. ಕ್ಯಾಮ್ರಾದಲ್ಲಿ ಒಂದು ಸೆಲ್ಫಿ ತೆಗೆದುಕೊಳ್ಳುವ ಕ್ಯಾಮ್ರಾಲಿದೆ. ಹಾಂ, ಓಕೆ, ಕ್ಯಾಮ್ರಾ ಇಲ್ಲಿದೆ, ಸ್ವಲ್ಪ ಕೆಳಗಡೆ ನೋಡೋಣ. ಸೆಟ್ ಆಗಬೇಕಿನ್ನ, ಇದು ಎಲ್ಲೆಲ್ಲಿದೆ ಕ್ಯಾಮ್ರಾ ಅಂತೆಲ್ಲ ಚೆಕ್ ಮಾಡ್ಕೋಬೇಕು. ಓಕೆ, ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ನನಗೆ ಅಷ್ಟೊಂದು ಇದೇನು ನನಗೆ ಲ್ಯಾಗ್ ಅನ್ನಿಸ್ತಾ ಇಲ್ಲ. ಸ್ಕ್ರೀನು ತುಂಬ ಚೆನ್ನಾಗಿದೆ. Okay, not bad. ಈಗ ಯೂಟ್ಯೂಬನ್ನು ಹಾಕಿ ವಿಡಿಯೋ ನೋಡೋಣ ಹೇಗೆ ಕಾಣಿಸುತ್ತೆ ಏನು ಅಂತ.
Ring.
So HD videos ಅಂತ ಹಾಕಿ 4K ಯಾವುದಾದ್ರು ಒಂದು ಪ್ಲೇ ಮಾಡಿ ನೋಡೋಣ. ಯಾವುದೋ ಒಂದಿದೆ, ಒಂದಷ್ಟು ದಿನ ಬೇಕು ಸೆಟ್ ಹಾಕಿವೆಲ್ಲ. ಸ್ಕಿಪ್ ಸ್ಕಿಪ್. ಓ ವಾವ್, ಸೌಂಡ್ ನೋಡಿ. ಎರಡು ಕಡೆ ಸ್ಪೀಕರ್ ಇದೆಯಲ್ಲ, ಎರಡು ಕಡೆನೂ ಕೇಳಿಸ್ತಾ ಇದೆ. ಮಜಾ ಏನು ಅಂದರೆ, ಇಷ್ಟೋ ತನಕ ರೆಕಾರ್ಡ್ ಮಾಡಿದೆ, ವೀಡಿಯೋನೇ ರೆಕಾರ್ಡ್ ಮಾಡಿಲ್ಲ ನಾನು. ಓಕೆ, ಸೊ <laughs> ಓ ಶೆಟ್, ನೋಡಿ ಹಿಂಗೆ ಒಂದೊಂದ್ಸಲ ಆಗುತ್ತೆ. ರೆಕಾರ್ಡಿಂಗ್ ಬಟನ್ ಒತ್ತಿರಲ್ಲ, ಮಾತಾಡ್ಕೊಂಡು ಹೋಗ್ಬಿಟ್ಟಿರ್ತೀವಿ. ಬಟ್ ಇಲ್ಲೊಂದು ಮೇಲ್ಗಡೆ ಒಂದು ಕ್ಯಾಮ್ರಾ ಇದೆ, ಗೋಪುರ ಇಟ್ಟಿದ್ದೀನಿ ಈ ಟಾಪ್ ಆ್ಯಂಗಲ್ನ ರೆಕಾರ್ಡ್ ಮಾಡೋಕ್ಕೆ, ಅದರಲ್ಲೆಲ್ಲ ರೆಕಾರ್ಡ್ ಆಗಿದೆ. ಸೊ ಈಗ ಟ್ಯಾಬು ಫುಲ್ ಎಲ್ಲ ಸೆಟಪ್ ಆಯಿತು. ಸೆಟಪ್ ಆದಮೇಲೆ ಹೀಗೆ ಕಾಣಿಸ್ತಾ ಇದೆ. ಸೊ ಟೋಟಲ್ ಪ್ರೈಸ್ ಬಂದು ನಾನು ಅವಾಗೆ ಹೇಳ್ದಂಗೆ 34,999 ಇತ್ತು. ನನಗೆ ಆಫರಲ್ಲಿ ಅರೌಂಡ್ 30,000 4,000 ಕಮ್ಮಿ ಆಯಿತು. HDFC 30,999 ರೇಂಜಲ್ಲಿ ಈ ಪ್ರಾಡಕ್ಟು ತುಂಬಾ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ನಾನು ಯೂಸ್ ಮಾಡ್ತೀನಿ. ಎಷ್ಟೋ ದಿನ ಆಗೋಗಿತ್ತು, ನಾನು ಹೇಳ್ದಂಗೆ ಐಪ್ಯಾಡ್ ಇತ್ತು ನನ್ನ ಹತ್ರ. ಸೊ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೆ. ನಾನು ನಿಮಗೆ ಐಪ್ಯಾಡು ತೋರಿಸ್ಬಿಡ್ತೀನಿ, ನನ್ನ ಹತ್ರ ಇರೋ ಐಪ್ಯಾಡ್ನ ನೀವು ನೋಡಬಹುದು. ಇದು ಐಪ್ಯಾಡ್ ನಾನು ಪರ್ಚೇಸ್ ಮಾಡಿದ್ದು 2018ರಲ್ಲಿ. ಇದು ಸ್ಯಾಮ್ಸಂಗ್ 2024ರಲ್ಲಿ ನಾನು ಪರ್ಚೇಸ್ ಮಾಡಿದ್ದೀನಿ. ಟ್ಯಾಬ್ಸು ನನ್ನ ಹತ್ರ ಇದೆ, ಈಗ ನನ್ನ ಹತ್ರ ಇದೆ. ಒಂದು ಆ್ಯಪಲ್ ಇದೆ ಆ್ಯಂಡ್ ಒನ್ ಮೋರ್ ಆ್ಯಂಡ್ರಾಯ್ಡ್ದು ಒಂದು ಟ್ಯಾಬ್ ಇದೆ. ಸೊ ಹೇಗನ್ನಿಸ್ತು ನಿಮಗೆ? ಹೋಪ್ಫುಲಿ ಚೆನ್ನಾಗಿತ್ತು ನಾನು ಅಂದ್ಕೊಂಡಿದ್ದೀನಿ ಈ ವಿಡಿಯೋ, ಅನ್ಬಾಕ್ಸಿಂಗ್ ವಿಡಿಯೋ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.